ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Roja Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತಗಳನ್ನು ತಿಳಿಸ್ತಾ ನನ್ನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾಗಪಂಚಮಿಯ ಹಬ್ಬವನ್ನು ಯಾವ ರೀತಿಯಾಗಿ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಶ್ರಾವಣ ಮಾಸದಲ್ಲಿ ನಾವು ಮೊದಲನೇದಾಗಿ ಈ ಒಂದು ನಾಗಪಂಚಮಿ ಹಬ್ಬ ಆಗಿರ್ಬೋದು, ಗಣೇಶ ಚತುರ್ಥಿ, ನಂತರ ಹಲವಾರು ಹಬ್ಬಗಳು, ರಕ್ಷಾಬಂಧನ, ಈ ರೀತಿಯ ಅನೇಕ ಹಬ್ಬಗಳು, ವರಮಹಾಲಕ್ಷ್ಮಿ, ಆ ಹಬ್ಬಗಳನ್ನು ಆಚರಿಸ್ತೀವಲ್ವ. ಹಬ್ಬಗಳ ಒಂದು ಮಾಸನೇ ಅಂತ ಹೇಳ್ಬೋದು ಶ್ರಾವಣ ಮಾಸವನ್ನು. ಅದರಲ್ಲೂ ನಾಗಪಂಚಮಿ ಹಬ್ಬಕ್ಕೆ ಪುರಾತನ ಇತಿಹಾಸವೇ ಇದೆ. ಯಾಕೆ ನಾಗಪಂಚಮಿಯನ್ನು ಆಚರಣೆ ಮಾಡ್ತೀವಿ, ಈ ನಾಗಪಂಚಮಿ ಹಬ್ಬ ಯಾವ ರೀತಿ ಒಂದು ಕಥೆನೇ ಇದೆ, ಸ್ಟೋರಿನೇ ಇದೆ. ನಾನು ಅದನ್ನ ಇನ್ನೂ ಸಂಪೂರ್ಣವಾಗಿ ಆ ಒಂದು ಕಥೆಯನ್ನು ತಿಳ್ಕೊಂಡು ನಿಮಗೆ ಹೇಳ್ತೀನಿ, ಆಯಿತಾ? ಈಗ ಅಮ್ಮನ ಮನೆಯಲ್ಲಿ ನಾಗಪಂಚಮಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಆಲ್ಮೋಸ್ಟ್ ಯಾವಾಗಲೂ ಕೂಡ ಪ್ರತಿ ವರ್ಷವೂ ನಾನು ಅಂದರೆ ಹೋದಾಗ್ಲೇ ನಾಗಪಂಚಮಿ ಹಬ್ಬ ಮಾಡೋದು. ಅಲ್ಲಿ ಏನು ಅಂತಂದರೆ ಮನೇಲಿ ಅಂದರೆ ಮನೆ ಹೆಣ್ಮಗಳು ಇದ್ದರೆ ಇದ್ದು ಹಬ್ಬ ಮಾಡಿದ್ರೆ ಒಳ್ಳೇದಂತ ಹೇಳ್ತಾರಲ್ವ, ಹಾಗಾಗಿ ನಾನು ಇದ್ದಾಗಲೇ ಹಬ್ಬ ಮಾಡೋದು. ಹಬ್ಬಕ್ಕೆ ಎಲ್ಲ ರೀತಿಯಾದಂತಹ ತಯಾರಿನೂ ಅಮ್ಮ ಮಾಡ್ಕೊಂಡಿತ್ತು. ಎಲೆ ಅಡಿಕೆ ಬಾಳೆಹಣ್ಣು, ಎಲೆ ಅಡಿಕೆ ಬಾಳೆಹಣ್ಣು, ಹಾಗೆ ಹಣ್ಣು, ಕರ್ಪೂರ, ಹೂವು ಈ ರೀತಿ, ಮತ್ತು ದೇವರಿಗೆ ನೈವೇದ್ಯಕ್ಕೆ ಪಾಯಸ ಮಾಡಿತ್ತು. ನಂತರ ತುಂಬ ಶ್ರೇಷ್ಠವಾದ ನೈವೇದ್ಯ ಅಂದರೆ ಅದು ಮೊಸರನ್ನ ಅಲ್ವಾ, ಆ ಮೊಸರನ್ನು ಕೂಡ ಮಾಡಿತ್ತು. ಮತ್ತು ನೆಲಗಡಲೆ ಇದೆಲ್ಲದೂ ಕೂಡ ರೆಡಿ ಮಾಡಿ, ಮುಖ್ಯವಾಗಿ ಹಾಲು ತುಪ್ಪವನ್ನು ಕೂಡ, ಹಾಲು ನಾಗಪ್ಪಂಗೆ ಹಾಲು ತುಪ್ಪ ಬಿಡಲೇಬೇಕಲ್ವ, ಹಾಗಾಗಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿತ್ತು. ಈಗ ಎಲ್ಲ ಪೂಜೆ ಎಲ್ಲ ದೇವರಿಗೆ ಎಲ್ಲ ನೀಟಾಗೆಲ್ಲ ಕಟ್ಟೆ ಅಂದರೆ ಕೆಲವೊಂದು ಕಡೆ ಏನಂತಂದರೆ ಹಳ್ಳಿಯಲ್ಲೆಲ್ಲ ಹುತ್ತಕ್ಕೆ ಡೈರೆಕ್ಟ್ ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ತಾರಲ್ವ. ಬಟ್ ಈ ಅಂದರೆ ಸಿಟಿಯಲ್ಲಿ ಕೆಲವೊಂದು ಊರಲ್ಲಿ ಹುತ್ತ ಇಲ್ಲದೆ ಇರೋ ಕಾರಣಕ್ಕಾಗಿ ನಾಗಪ್ಪನ ಕಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ. ಅದೇ ರೀತಿ ನಾವು ಕೂಡ ನಾಗಪ್ಪನ ಕಲ್ಲಿಗೆ ಹೋಗ್ಬಿಟ್ಟು ಪೂಜೆಯನ್ನು ನೆರವೇರಿಸಿದ್ವಿ ನಾಗಪಂಚಮಿ ಹಬ್ಬದ ದಿನ. ದೇವರಿಗೆ ಎಲ್ಲ ಕಟ್ಟೆನ ತೊಳೆದ್ಬಿಟ್ಟು ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು, ಅದಾದ ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹೂವನ್ನು ಇಟ್ಟು, ಅದಕ್ಕೆ ತಂದಿರುವಂತಹ ಏನು ಬ್ಲೌಸ್ ಪೀಸ್ ಇಟ್ಬಿಟ್ಟು, ಮತ್ತು 5 ಜೋಡಿ ಎಲೆಯ ಒಂದು ತಾಂಬೂಲವನ್ನು ಕೂಡ ಇಟ್ಟು, ನಂತರ ಕಾಯಿ, ಎಲ್ಲ ಪೂಜೆಗೆ ಏನೇನು ಬೇಕೋ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿತ್ತು.
ನಾನೇನಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ಕೊಂತ ನೋಡ್ತಾ ಇದ್ದೆ ಅಮ್ಮ ಮಾಡೋದನ್ನು. ನನ್ನ ಮಗಳು ಕೂಡ ಅಂದರೆ ಕೈಗೆಲ್ಲ ಕಂಕಣ ಕಟ್ಕೊಂಡಿದ್ವಿ. ಕಟ್ಕೋಬೇಕಾದ್ರೆ ನಮ್ಮ ನನಗೂ ಕೊಟ್ಟು ಕಟ್ಟು ಅಂತ ಹೇಳ್ಬಿಟ್ಟು ಹೇಳಿದ್ಲು. ಹಾಗಾಗಿ ಅವಳಿಗೂ ಕೂಡ ಕಟ್ಟಿದ್ವಿ. ಈ ಹಬ್ಬಗಳಲ್ಲಿ ಮಕ್ಕಳು ಮನೇಲೆಲ್ಲ ನಡೆದಾಡೋದು, ಅವರ ಒಂದು ಶಬ್ದ, ಮನೇಲೆಲ್ಲ ಅವರು ಮಾತಾಡೋದು ಎಷ್ಟು ಕ್ಯೂಟ್ ಆಗಿರುತ್ತಲ್ವ. ಅವಳು ನಮ್ಮ ಮನೇಲಿ ಇದ್ರೇ ಒಂದು ಮನೆ ಕಳೆ ಅಂತ ಹೇಳ್ಬೋದು. ಫೈನಲ್ ಆಗಿ ದೇವರಿಗೆ ಕರ್ಪೂರವನ್ನು ಹಚ್ಬಿಟ್ಟು ಪೂಜೆಯನ್ನು ಮಾಡಿಬಿಟ್ಟು ತೆಂಗಿನಕಾಯಿನ ಹೊಡೆದ್ಬಿಟ್ಟು ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಂತರ ದೇವರಿಗೆ ಪೂಜೆ ಏನೋ ಆಯಿತು. ಈ ಎಲ್ಲ ಪೂಜೆ ಆದ ನಂತರ ಪ್ರಸಾದ ಸಿಗುತ್ತಲ್ವ, ಆ ಪ್ರಸಾದಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಫೈನಲ್ ಆಗಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಪೂಜೆ ಮಾಡಿಬಿಟ್ಟು ಮೇಯ್ನಾಗಿ ಹಾಲು ತುಪ್ಪವನ್ನು ಕೂಡ ನಾಗಪ್ಪನಿಗೆ ಬಿಟ್ಟು ಪೂಜೆಯನ್ನು, ನಾಗಪಂಚಮಿಯ ಪೂಜೆಯನ್ನು ಮುಗಿಸಿದ್ವಿ. ಈ ಶ್ರಾವಣ ಮಾಸದಲ್ಲಿ ತುಂಬ ಮುಖ್ಯವಾದ ಹಬ್ಬ ಅಂದರೆ ನಾಗಪಂಚಮಿ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಕೇಳ್ಕೊತೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ನಂತರ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ದಯವಿಟ್ಟು ಇಷ್ಟ ಆಗಿದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ, ನಂತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.